ನಮ್ಮ ಶಾಸಕರು ಡೂಪ್ಲಿಕೇಟ್ ಖಾತೆ ಮಾಡಿಸೋರೆ ಡೂಪ್ಲಿಕೇಟ್ ಲ್ಯಾಂಡ್ ಮಾಡಿಸೋರೆ ನಾವು ರಿಲೇಟಿವ್ ಆಗಿ ಇನ್ನೊಬ್ಬ ಹೆಸರು ಮಾಡ್ತಾರೆ ಆಧಾರ್ ಮಾಡಿಸ್ಕೊಂಡವ್ರೆ ಒಂದು ಇನ್ಸಿಡೆಂಟ್ ಏನಾದ್ರು ಮೃದಾಗ ತಾಲೂಕಲ್ಲಿ ಇದ್ರೆ ನನ್ನ ಬಗ್ಗೆ ಪ್ರಸ್ಮಿಟ್ ಮಾಡಿ ನಾನು ಕೇಳ್ಬಿಟ್ಟಿದ್ದೀನಿ ತಾಲೂಕು ಶಾಸಕರು ಪ್ರಶ್ನ ಆದ್ರೆ ನೀವು ಪ್ರಶ್ನೆ ಆಗ್ತೀನಿ ಅಂತ ಧರ್ಮೇಶ್ವರ

ನಿಮ್ ಉಸಿರು ಬಿಟ್ಟು ಮಾತಾಡಿದ್ರೆ ಗೋ ಆಚವಾಗಿ ಆಚೋ ಬೇರೆ ಕಾಲಿ ನಮ್ಗೇನು ಅವಶ್ಯಕತೆ ಹೌದು ಬಟ್ ನನ್ನ ತುಂಬ ಚೆನ್ನಾಗಿರ್ಬೇಕಂದ್ರೆ ಜನ ಹಿಂಸೆ ಕೊಡೋದು ದುಡ್ಡು ಕೊಡೋದು ಇವೆಲ್ಲ ಮಾಡಿದಿರಿ ಅಂತಂದ್ರೆ ಖಂಡಿತವಾಗ ಇವತ್ತು ಚಿಂತ ಸರ್ ಇವತ್ತು ಹೇಳ್ತೀನಿ ಸರ್ ನನ್ನ ಬಿಟ್ಟು ಆಕರ್ಷಣೆ ಬಂತು ಇವತ್ತಿಂದ ಚಿಂತ ನನ್ನ ಆರ್ಭಟ ನನ್ ಇದು ಬೇರೆ ಒಬ್ಬರ ಒಬ್ಬರು ಏನು ಮಾಡೋದು ನಾನು ಬೇರೆ ಒಬ್ಬರ ಬಟ್ಟಾಯ ಕಳ್ಸ್ಕೊಡೋದು ಎಣ್ಣೆ ಕಣ್ಣೀರದು ಎದ್ ಮಾತ ಮಾತಾಡೋದು ಕೆಲಸ ಮಾಡ್ತಾ ತಾಲೂಕ್ ಶಾಸಕರು ಭ್ರಷ್ಟ ಆದ್ರೆ ತಾಲೂಕ್ ಅಧಿಕಾರಿಗಳು ಆಟೋಮೆಟಿಕ್ ಭ್ರಷ್ಟ ಆಗ್ತಾರೆ ನಾನು ನಿಮ್ಮತ್ರ ಕಡೆ ಅದು ಇನ್ನೊಂದು ಕೇಳಬೇಡ ಅಂತ ಕಡೆ ಸ್ವತಂತ್ರ ದಿನಾಚರಣೆಗೆ ಅಂಬೇಡ್ಕರ್ ಜಯಂತಿಗೆ ಕರ್ನಾಟಕ ಜಯಂತಿಗೆ ನಮ್ಮ ವಿಷಯ ಕೇಳಿದ್ದೀನಿ ತಾಲೂಕಿಗೆ ಸಪೋರ್ಟ್ ಮಾಡಿ ಅದು ಬಿಟ್ಟು ಯಾವ ಹಬ್ಬಕ್ಕಾದ ನಿಮಗೆ ಮಾಡಿದ್ನಾ ಹಿಂದೆ ಇದ್ದಷ್ಟು ಹಿಂದೆ ಇರ್ತಕ್ಕಂಥ ಶಾಸನ ಮಾಡ್ದಾಗ ನನ್ನನ್ನು ಮಾಡಿದ್ನಾ ಎದ್ರಿಂದ ಮಾತಾಡಿ ಮಾಡಿದ್ನಾ ಸರ್ಕಾರದವ್ರು ನನಗೆ ಬರ್ತಾರಲ್ಲ ಅಂತಾನೇ ಕಮ್ಮಿ ಅದನ್ನ ನೀಡಿದರೆ ಕೆಲಸ ಕೆಲ್ಸ ಮಾಡಿದ್ರೆ ನಾವೇನಾಗ್ಬೇಕು ಸಪೋರ್ಟ್ ವ್ಯಕ್ತಪಡ ಫಸ್ಟ್ ಬಂದೀಲ್ಡೀಲ್ ಕುಂದು ನಾವು ಯಾವ ಜಾಗದಲ್ಲಿ ಇಂಪಾರ್ಟೆಂಟ್ ಯಾವ ಕೆಲಸ ಮಾಡಿದ್ರೆ ಇಂಪಾರ್ಟೆಂಟ್ ಇಲ್ಲಿ ತನಕ ಎಲ್ಲ ಅಧಿಕಾರಿಗಳ ಎಲ್ಲ ನಾನು ಅಷ್ಟು ಅಲ್ಲ ನಾವು ಇಲ್ಲಿ ತನಕ ಯಾವ ಇಲ್ಲ ಕಮಿಷನ್ ಅಲ್ಲಿ ಕೆಲಸ ಮಾಡಿಲ್ಲ ಬಟ್ ಯಾಕೆ ಪಬ್ಲಿಕ್ ಇಲ್ಲ ಈ ಕೆಲ್ಸ ಮಾಡ್ತಾ ಇದ್ದೆ ನಿಮಗೆ ಚಲವದ್ಧಕಾರಿಯಂಗೆ ಓಪನ ಕಾಸ್ಟ್ ಹೇಳ್ತಾರ ಸಾಕಲ್ಲ ನನ್ನ ನೋವು ಸಾಕಷ್ಟು ಮಾತನ್ನು ಹೇಳಿ ಕೊಡೋದ್ ನಿಮ್ ಮೂರು ವರ್ಷ ಮುಗ್ದ ಕೂಡ ಸಾಕು ಅನ್ನೋದು ಸಿಗ್ತಾ ಇಲ್ಲ

ಯಾವುದೋ ಒಂದು ಸ್ನೇಹ ಮೇಲೆ ಕಾರ್ಯ ಬಿಡ್ತೀವಿ ನಾವು ನಾವು ಕಾಲಿಂದ ಸ್ನೇಹ ಕಚ್ಚಲ್ಲ ಕಚ್ಚುತ್ತದ ಅಲ್ಲೆಲ್ಲ ಹೋಗ್ತಿರ್ತೀವಿ ಅಲ್ಲಿ ನೋಡಿ ಒಂದು ವರ್ಷ ಕೊಡೋದು ನಾವು ನಾವಾಗ ನಾವು ಸ್ನೇಹ ಬಂದ್ರೆ ನಮ್ಮ ಸ್ನೇಹ ಕಚ್ಚುತ್ತೆ ಆ ಸ್ನೇಹ ಕಚ್ಚಬೇಕಾದ್ರೆ ಓ ಬಿಡಿಯಪ್ ನೋಡು ಬಿಡಿ ಕಾಪೋಡ ಗುರುಬೋಡ ಅಂತ ಏನಾದ್ರು ಯೋಚನೆ ಮಾಡಿ ಕಚ್ಚುತ್ತ ಕಚ್ಚುತ್ತ ಬಂದ್ರೆ ಕಚ್ಚುತ್ತಾ ಸಮಸ್ಯೆ ಅಂತ ನಿಮ್ ಎದುರು ಬಂದಾಗ ಯಾರಾಗಿದ್ರು ಬಲಿ ಆಗುತ್ತೆ ಸರ್ ಸಮಸ್ಯೆ ಬಂದಾಗ ದೇವರಿಟ್ಟು ನನ್ ಮತ್ತೆ ಮತ್ತೆ ಇದನ್ನು ಹೇಳಲ್ಲ ಸಮಸ್ಯೆ ಬಂದಾಗ ಯಾರ ಬೇಗ ಬಲಿ ಯಾರೋ ಯಾರ ಬ್ರಾಹ್ಮಣ ಇಟ್ಬಿಟ್ಟಂತ ಇದೆ ಇಟ್ಬಿಟ್ಟು ಬಾಪು ಐವರಂತು ಇಲ್ಲ ದಯವಿಟ್ಟು ಅಲ್ಲ ಸಮಸ್ಯೆ ತಲೆ ಮೇಲೆ ಹಾಕೋ ಮಾಡಿ ಯಾಕೆ ಅಂತಂದ್ರೆ ನನ್ನ ಗಮನಕ್ಕೆ ಬ್ರಿಟಿಷರ್ಸ್ ಕಡೆಯಿಂದ ನನ್ ಬರ್ತಾನೆ ಸರ್ ಇಂಥವರು ರೂಟ್ ಅಲ್ಲಿ ಇದಾರೆ ಸರ್ ಇಂಥವ್ರು ಇಂಥವ್ರು ಹಾಕೊಂಡು ರೂಟ್ ಅಲ್ಲಿ ಇದಾರೆ ಸ್ವಲ್ಪ ಗಂಭೀರವಾಗಿ ಹೇಳಿ ಅಂತ ನಾನು ಮನೆ ಕರೆದ ಕರೆದು ಪೂರ್ಣ ಹೇಳಿದೀನಿ ಹಿಂಗೆ ವಿಚಾರ ಬೇಡ ಬೇಡ ಅಂತ ಆದರೂ ಕೈ ಬಿಡುವಂತ ನಾವೇನು ಮಾಡಕ್ಕಾಗಲ್ಲ ಮತ್ತೆ ಗೌರ್ಮೆಂಟ್ ಎಲ್ಲ ಒಂದು ವರ್ಷ ನಮ್ಮ ಅಧಿಕಾರಿಗಳಲ್ಲಿ ನನ್ನ ಕುಟುಂಬ ಅಧಿಕಾರಿಗಳಲ್ಲಿ ಒಂದು ಮಾತು ಗಂಭೀರವಾಗಿ ಪರಿಗಣಿಸಿ ಗಂಭೀರವಾಗಿ ಪರಿಗಣಿಸಿ ಇಲ್ಲಿ ತನಕ ಕೆಲವು ಅಧಿಕಾರಿಗಳಂತೂ ತುಂಬಾ ಕೆಲವರು ಗುಂಪುಗಾರಿಕೆ ಮಾಡ್ಕೊಂಡು ಕೆಲವರು ಎಲ್ಲಿ ತಂದೆ ಇರ್ತಾರೆ ನೋಡೋಣ ನೋಡೋಣ ಪಟಾಕಿ ಯಾವ್ದು ಅಚ್ಚರ ನಾವಿದ್ದಾನೆ ಪಟಾಕಿ ಯಾರಾದ್ರೇನು ಅಚ್ಚರ ಯಾರು ಸರ್ಕಾರ ಇರಲಿ ಇದೇ ಇರಲಿ ಕೆಲಸ ಮಾಡೋದಾರು ಕೆಲಸ ಮಾಡಿಸೋದಾರು ನಾನೇ ತಾನೆ ಪಟಾಕಿ ಯಾರಾದ್ರೇನು ಅಚ್ಚರ ನಾನೇ ತಾನೆ ಇದು ಇದು ಕೆಲವೊಂದು ಕಾಲದಲ್ಲಿ ಗವರ್ಮೆಂಟ್ ಕಾರ್ಡ್ ಸಾಕು ಇದು ಕೇಳಿ ಯಾಕಂದ್ರೆ ಹೇಳಿ ಅದರ ಬಗ್ಗೆ ಅವನ ರಾಗಿ ತಮ್ಗೆ ಗೊತ್ತಿದೆಯಲ್ಲ ಅದಕ್ಕೆ ಹೇಳಿರ ಬಗ್ಗೆ ಗೊತ್ತಿದ್ದೀರಿ ಇಚ್ಛಾ ಬಂದಿದ್ದೀರಿ